ಯೋನೆಕ್ಸ್-ಸನ್ ರೈಸ್ 77ನೇ ಅಂತಾರಾಜ್ಯ ಅಂತರ ಝೋನ್ ಮತ್ತು 86ನೇ ಸೀನಿಯರ್ ನ್ಯಾಷನಲ್ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್ ಕರ್ನಾಟಕ badminton association ವತಿಯಿಂದ ನಡೆಸಲಾಗುತ್ತಿದೆ. ಇದು Badminton Association of India under that ಬರುತ್ತೆ. ಇವತ್ತು ಕ್ವಾರ್ಟರ್ ಫೈನಲ್ಸು, ಬೆಳಿಗ್ಗೆ ಕ್ವಾರ್ಟರ್ ಫೈನಲ್ ಸ್ಟಾರ್ಟ್ ಆಗಿ ಮಧ್ಯಾಹ್ನ 2 ಗಂಟೆ ಮೇಲೆ ಸೆಮಿಫೈನಲ್ಸು, ಮತ್ತು ನಾಳೆ ಫೈನಲ್ಸ್ ಇರುತ್ತೆ. ಮತ್ತು ನಾಡಿದ್ದಿಂದ, ಅಂದರೆ 20ನೇ ತಾರೀಕಿಂದ ಇಂಡಿವಿಜುವಲ್ ಚಾಂಪಿಯನ್ಶಿಪ್ ನಡೆಯುತ್ತೆ. ಇವಾಗ ನಡೀತಿರೋದು ಇದು ಈವೆಂಟ್ ಸ್ಟೇಟ್ ಚಾಂಪಿಯನ್ಶಿಪ್.
ಈ ಸ್ಟೇಟ್ ಚಾಂಪಿಯನ್ಶಿಪ್ಪಲ್ಲಿ ಎಷ್ಟು ತಂಡಗಳು ಭಾಗವಹಿಸಿದೆ?
ಇದರಲ್ಲಿ ಮೆನ್ಸಲ್ಲಿ 7 ತಂಡಗಳು, ವಿಮೆನ್ಸಲ್ಲಿ 7 ತಂಡಗಳು ಭಾಗವಹಿಸ್ತದೆ. ಇವರೆಲ್ಲ ಆ zonal winners. So 7 in women, 7 in men.
ಇದು ಆಲ್ ಇಂಡಿಯಾ ಸಂಬಂಧಪಟ್ಟದ್ದ ಅಥವಾ ನಮ್ಮ?
ಹೌದೌದು, ಇದು ಆಲ್ ಇಂಡಿಯಾ ಸಂಬಂಧಪಟ್ಟಿದ್ದು.
ಹಾಂ, ಯಾವ ಯಾವ ರಾಜ್ಯದಿಂದ ಬಂದಿದ್ದಾರೆ ಈಗ?
ಆಲ್ ಇಂಡಿಯಾದಲ್ಲಿ ಇದಕ್ಕೆ ಎಲ್ಲ 36 ರಾಜ್ಯ ಜಿಲ್ಲಾಡಳಿತ ಕೇಂದ್ರದಿಂದ ಬಂದಿದ್ದಾರೆ. ಅದರಲ್ಲಿ 36 ಅಂದರೆ ಅದರಲ್ಲಿ ರೈಲ್ವೇಸ್ ತಂಡ ಕೂಡ ಇರ್ತದೆ, RBI ಕೂಡ ಇರ್ತದೆ. ಹಂಗಾಗಿ ಅದೆಲ್ಲ ಸೇರಿ 36 ತಂಡಗಳಿರ್ತವೆ.
ನಾಳೆ ಫೈನಲ್ಲ ಇದಕ್ಕೆ?
ನಾಳೆ ಟೀಮ್ ಇವೆಂಟ್ಸ್ ನಾಳೆ.
ಟೀಮ್ ಇವೆಂಟ್ಸಲ್ಲಿ ನಾಳೆ ಬೆಳಿಗ್ಗೆ 10 ಗಂಟೆಗೆ ಫೈನಲ್ಸು, ನಾಳೆಯಿಂದ ಇಂಡಿವಿಜುವಲ್ ಚಾಂಪಿಯನ್ಶಿಪ್ ಶುರು.
ಹಾಂ, ಈ ಒಂದು ಪಂದ್ಯಾವಳಿಯಲ್ಲಿ ಗೆದ್ದವರಿಗೆ ಏನು ಪುರಸ್ಕಾರ?
3,45,000 ರೂಪಾಯಿ ವಿನ್ನರ್ಸಿಗೆ.
ಹಾಂ,
3 ಲಕ್ಷ.
ಇದರ ಒಟ್ಟಿನ ಮೊತ್ತ 50 ಲಕ್ಷ ಟೂರ್ನಮೆಂಟ್ದು.
50 ಲಕ್ಷ ಟೋಟಲ್.
10 ಲಕ್ಷ ಟೀಮ್ ಇವೆಂಟಿಗೆ ಕೊಡ್ತೀವಿ, ಉಳಿದ 40 ಲಕ್ಷ ಇಂಡಿವಿಜುವಲ್ ಇವೆಂಟಿಗೆ, 3.25 ಲಕ್ಷ ಸಿಂಗಲ್ಸ್ ವಿನ್ನರಿಗೆ ಬರುತ್ತೆ.
ಓಕೆ. ಇದು ಸಂಜೆ ಎಷ್ಟೊತ್ತಿಗೆ ನಡೆಯುತ್ತೆ ಸರ್ ಪ್ರೋಗ್ರಾಮ್?
ಇದು ಇವತ್ತು ಒಂದು 7, 7:30 ಆಗ್ಬೋದು. ಪ್ರತಿನಿತ್ಯ ಬೆಳಿಗ್ಗೆ 9 ಗಂಟೆಗೆ ಶುರುವಾದರೆ ಸಾಯಂಕಾಲ 7 ಗಂಟೆ ತನಕ ನಡೆಯುತ್ತೆ.
ಸಾರ್ವಜನಿಕರು ಬಂದು
ನೋಡ್ಬೋದು, ಸಾರ್ವಜನಿಕರು ಬಂದು ನೋಡ್ಬೋದು. ನಮಗೆ ಗ್ಯಾಲರಿ ಕೆಪಾಸಿಟಿ ಇದೆ, 3000 ಜನ ಕೆಪಾಸಿಟಿ ಇದೆ ಗ್ಯಾಲರಿಲಿ. ಸೊ ಸಾರ್ವಜನಿಕರು ಯಾರು ಆಸಕ್ತಿ ಉಳ್ಳವರು ಬಂದು ನೋಡ್ಬೋದು ಖಂಡಿತವಾಗಿ.
Timing sir?
ಅದೇ 6 ಗಂಟೆಯಿಂದ 7 ಗಂಟೆ ಮತ್ತು ಬೆಳಗ್ಗೆ 9 ಗಂಟೆಗೆ ಶುರುವಾಗಿ ಸಾಯಂಕಾಲ 7 ಗಂಟೆ ತನಕ ನಡೆಯುತ್ತದೆ. ಯಾವಾಗ ಬೇಕಾದ್ರೆ ಬಂದು ನೋಡ್ಬೋದು. ಇದಕ್ಕೆ ಯಾವುದೇ ಥರ ಶುಲ್ಕ ಇಲ್ಲ, ಯಾವಾಗ ಬೇಕಾದ್ರೆ ಬಂದು ನೋಡ್ಬೋದು.
ನಾಳೆ ಫೈನಲ್ಸ್ ಬಂದು ಬೆಳಿಗ್ಗೆ 10 ಗಂಟೆ, 9, 10 ಗಂಟೆಯಿಂದ 12:30, 1 ಗಂಟೆ ಒಳಗಡೆ ಮುಗಿದು ಹೋಗುತ್ತೆ.
10 ಗಂಟೆ.
ಸೊ ಫೈನಲ್ಸ್ ನಾಳೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇರುತ್ತೆ.
ಮತ್ತೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇರುತ್ತೆ.
ಹಾಂ, ಫಸ್ಟ್ ಹಾಫ್ ಮಾತ್ರ ಪ್ರೋಗ್ರಾಮ್.
ಸೊ ಅದಾದಮೇಲೆ ನಾಡಿದ್ದಿಂದ ಫಸ್ಟ್ ಹಾಫ್ ಮಾತ್ರ ನಾಳೆ, ಬರೀ ಫೈನಲ್ಸ್ ಮಾತ್ರ.
ನಾಳೆ ಬರೀ ಫೈನಲ್ಸ್ ಮಾತ್ರ ಇರುತ್ತೆ.
ಸೊ ನಾಡಿದ್ದಿಂದ ಇಂಡಿವಿಜುವಲ್.
ಇಂಡಿವಿಜುವಲ್ ಚಾಂಪಿಯನ್ಶಿಪ್ ಸ್ಟಾರ್ಟ್.
ಸೊ ಬೆಳಿಗ್ಗೆ 9 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಬಂದು ಜನ ಸಾಯಂಕಾಲ ತನಕ ನೋಡ್ಬೋದು. 7 ಗಂಟೆ, 8 ಗಂಟೆ ತನಕ ನಡೆಯುತ್ತೆ.